Hi everyone, welcome to my channel. So ಇವತ್ತಿನ ವಿಲಾಗ್ನಲ್ಲಿ ನಮ್ಮ ಮನೆಯ Ganesha Chaturthi ಹೇಗೆ ಮಾಡಿದ್ವಿ ಅಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬಂದು backdrop decoration. ನಾನು ನೈಟೇ ಎಲ್ಲ ರೆಡಿ ಮಾಡಿ ಮಲಗಿಬಿಟ್ಟೆ. ಅದರ ಬನಾನಾ ಲೀಫಲ್ಲಿ ನೀಟಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿ, ಪ್ರೀವಿಯಸ್ ವೀಲಾಗಲ್ಲಿ ನಾನು ತೋರಿಸ್ದಂಗೆ ಆರ್ಟಿಫಿಷಿಯಲ್ ಫ್ಲವರ್ಸ್ ಮುಂಚೆ ದಿನನೇ ಮಾಡಿಟ್ಟಿದ್ದೆ. ಬಟ್ ಮಲ್ಗಕ್ಕೆ ಮುಂಚೆ ಈ ಬನಾನಾ ಲೀವ್ಸ್ ಮಾಡಿದ್ದೀನಿ, ಒಣಗೋಗ್ಬಾರ್ದು ಅಂತ. ಸೊ ಆಚೆ ನೀಟಾಗಿ ಒಂದು ರಂಗೋಲಿ, ಕಲರ್ಫುಲ್ ರಂಗೋಲಿ ಬಿಡಿಸಿದ್ದೀನಿ. ಹಬ್ಬಗಳ ದಿನ ಯೂಶ್ವಲಿ ಕಲರ್ ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಅಂತ. ಸೊ ನಾನು ಇದೆಲ್ಲ ಮಾಡೋಷ್ಟರಲ್ಲಿ ನಮ್ಮ ಹಸ್ಬೆಂಡು ಈ ಮಾವಿನೆಲೆ ತೋರಣ ಮತ್ತು ಹೂವು ಎಲ್ಲ ಹಾಕಿ ಬಾಗಿಲುಗಳನ್ನೆಲ್ಲ ಡೆಕೋರೇಷನ್ ಮಾಡಿದರು. ಅಂದರೆ ದೇವ್ರ ಮನೆ ಆಗಲಿ, ಎಂಟ್ರೆನ್ಸ್ ಆಗಲಿ. ಸೊ ಯೂಶ್ವಲಿ ಅಮ್ಮ ಮನೇಲಿ ಅರ್ಶಿನ ಗಣಪತಿನ ಮಾಡಿ ಯಾವಾಗೂ ಪೂಜಿಸ್ತಾ ಇದ್ರು ಅಮ್ಮ. ಅಂದರೆ ಮಣ್ಣಿನ ಗಣಪತಿ ತರ್ತಾ ಇರಲಿಲ್ಲ. ಬಟ್ ನಮ್ಮ ಹಸ್ಬೆಂಡ್ ಮನೇಲಿ ಮಣ್ಣಿನ ಗಣಪತಿ ತರೋದ್ರಿಂದ ನಾನು ಎರಡೂ ಇಡ್ತೀನಿ. ಅಂದರೆ ಅರ್ಶಿಣದಲ್ಲಿ ನಾನು ಮಾಡಿ ಇದು ತುಂಬ ಶ್ರೇಷ್ಠ ಅಂತಾರೆ. ಸೊ ಅದು ಇಡ್ತೀನಿ, ಮತ್ತು ಸ್ಟೋರ್ ಬಾಟು ತಂದಿರ್ತೀವಿ. ಸೊ ಇದೇನು ಅಂತ ನೀವು ನೋಡೋದಾದರೆ, ಇದು ಒಂದು ಬೆಳ್ಳಿ ಐಟಮ್ ತಗೊಂಡೆ. ಅಂದರೆ ಅಪ್ಪ ಕೊಟ್ಟಿದ್ದ ಬಾಗಿನದ ಅಮೌಂಟ್ ಇತ್ತಲ್ವ ಟೆನ್ ಕೆ, ಅದರಲ್ಲಿ ಹೋಗಿ ತಂದಂಥ ಒಂದು ಬೆಳ್ಳಿ ಐಟಮ್ ಇದು. ಸೊ ಇದು ಬಂದು ಚಾಮರ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಗಣೇಶನಿಗೆ ಚಾಮರದಲ್ಲಿ ಅದು ಗಾಳಿ ಬೀಸಿದ್ರೆ ತುಂಬ ಇಷ್ಟ ಆಗುತ್ತಲ್ವ, ಯಾವುದಾದ್ರೂ ಒಂದು ಹಬ್ಬದಲ್ಲಿ ತಗೊಳ್ಳೋಣ ಅಂತ ಪ್ಲ್ಯಾನ್ ಹಾಕಿದ್ದೆ. ಸೊ ಫೈನಲಿ ಅದು ಈ ವರ್ಷ ಹಬ್ಬಕ್ಕೆ ತಗೊಳ್ಳೋಂಗಾಯಿತು. ತುಂಬಾ ನನಗೆ ಕ್ಯೂಟಾಗಿ ಚೆನ್ನಾಗಿ ಅನ್ನಿಸ್ತು ನೋಡಿದ ತಕ್ಷಣವೇ. ಆ್ಯಕ್ಚುಲಿ ನಾನು ಬೇರೆದು ಆಲ್ರೆಡಿ ತೊಗೊಂಬಿಟ್ಟಿದ್ದೆ, ಬಟ್ ಇದನ್ನು ನೋಡೋಷ್ಟ್ರಲ್ಲಿ ಇದು ತಗೊಳ್ಳೋಣ ಅಂತ. ಇದು ಪೀಸ್ ಲೆಕ್ಕ, ಅಂದರೆ ಗ್ರಾಮ್ಸ್ ಥರ ಕೊಡಲ್ಲ ಇದು. ಈಚ್ ಪೀಸ್ಗೆ ತೌಸಂಡ್ ಫೈವ್ ಹಂಡ್ರೆಡು, ಅದು ಸೆಟ್ಟೇ ತೊಗೋಬೇಕು. ಸೊ ತ್ರೀ ತೌಸಂಡ್ ರುಪೀಸ್ ಬಿತ್ತು ನನಗೆ ಎರಡು ಚಾಮ್ರಕ್ಕೆ ಸೇರಿ. ಸೊ ನೆಕ್ಸ್ಟು ಅಪ್ಪ ಕೊಟ್ಟಿದ್ದ ದುಡ್ಡಲ್ಲಿ ಈ ಒಂದು ಬಾಳೆ ಒಂದು ದಿಂಡು ತಗೊಂಡೆ. ಅಂದರೆ ಗಣೇಶ ಪುಟಾಣಿದು ಕೂಡಿಸ್ತೀನಲ್ವ ಅರ್ಶಿನದು, ಅದ್ರ ಪಕ್ಕ ಈ ಕಡೆ ಆ ಕಡೆ ಡೆಕೋರೇಟಿವ್ ಆಗಿ ಚೆನ್ನಾಗಿರುತ್ತೆ. ಮತ್ತು ಬಾಳೆ ದಿಂಡು ಅಂದರೆ ಗಣೇಶನಿಗೆ ತುಂಬಾ ಇಷ್ಟ. ಸೊ ಅದಕ್ಕೆ ಡೆಕೋರೇಷನ್ ಕೂಡ ನಾನು ಬಾಳೆ ಎಲೆಗಳಲ್ಲೇ ಮಾಡಿದ್ದೀನಿ. ಪ್ಲಸ್ ಇದು ಈ ವರ್ಷ ಹಬ್ಬಕ್ಕೆ ಬಾಳೆ ದಿಂಡು ಗಣೇಶನ ಸೈಜ್ ಕರೆಕ್ಟಾಗಿ ನೋಡಿ ತೊಗೊಂಡೆ. ಬಡ್ಜೆಟು ಅಷ್ಟೇ ಇದ್ದಿದ್ದು. ಸೊ ಇದೆರಡು ಬಾಳೆ ದಿಂಡು ಒನ್ ಫಾರ್ಟಿ ಏಯ್ಟ್ ಗ್ರಾಮ್ಸ್ ಇದೆ. ಟೋಟಲ್ ನನಗೆ ಸಿಕ್ಸ್ಟೀನ್ ತೌಸಂಡ್ ಬಿತ್ತು. ಅಂದರೆ ದೇವ್ರ ದುಡ್ಡು ಅಂತ ನಾನು ಒಂದು ಉಂಡಿಯಲ್ಲಿ ಹಾಕಿರ್ತೀನಿ, ಅದು ಒಂದು ಸಿಕ್ಸ್ ತೌಸಂಡ್ ಇತ್ತು. ಅಪ್ಪ ಕೊಟ್ಟಿದ್ದು ten thousand. So totally sixteen ತೌಸಂಡಲ್ಲಿ ಇದು ಕರೆಕ್ಟಾಗಿ ಬಾಳೆ ದಿಂಡು ನನಗೆ ಬಂತು. ಪ್ಲಸ್ ಈ ಚಾಮ್ರ ಒಂದು ತ್ರೀ ತೌಸಂಡ್, ಇದು ನನ್ನ ಕೈಯಿಂದ ಹಾಕಿ ತೊಗೊಂಡಿದ್ದಂಥ ಒಂದು ಚಾಮ್ರ, ಅಂದರೆ three thousand. Total nineteen thousand bill ಆಯಿತು. ಲಾಸ್ಟ್ ಇಯರ್ ಸಹ ನಾನು ಬಾಗಿನಕ್ಕೆ ದುಡ್ಡು ತೊಗೊಂಡ್ಬಿಟ್ಟೆ, ಸ್ಯಾರಿ ಏನು ಬೇಡ ಅಂತ. ಅದರಲ್ಲಿ ತೊಗೊಂಡಂಥ ಒಂದು ತುಳಸಿ ಪಾಟ್ ಇದು. ಸೊ ಇದೊಂಥರ ಕಂಟಿನ್ಯೂ ಆಗುತ್ತೆ, ನಮ್ಮಿಂದ ಪಾಸ್ ಆನ್ ಆಗುತ್ತೆ ನಮ್ಮ ಮಕ್ಕಳಿಗೆ. ಸೊ ಸ್ಯಾರಿ ಎಲ್ಲ ತೊಗೊಂಡ್ರೆ ಸುಮ್ಮನೆ ನಾನು ಉಡಲ್ಲ, ವೇಸ್ಟ್ ಆಗುತ್ತೆ ಅಂತ ಪ್ರತಿ ವರ್ಷ ಈ ಥರ ನೆನಪಿಗೆ, ಅಪ್ಪ ಅಮ್ಮನ ನೆನಪಿಗೆ ಬಾಗಿನದ್ದು ಅಂತ ಒಂದು ಐಟಮ್ ತೆಗ್ದಿಡ್ತೀನಿ. ಸೊ ಈ ವರ್ಷ ಈ ಬಾಳೆಹಣ್ಣು ದಿಂಡುಗಳು ತೊಗೊಂಡಿದ್ದೀನಿ. ತುಂಬಾ ನನಗೆ ಕ್ಯೂಟಾಗಿ ಚೆನ್ನಾಗಿ ಅನ್ನಿಸ್ತು ತಟ್ಟೆಯಲ್ಲಿ ಜೋಡಿಸಿದಾಗ.
ಆ ಚಾಮ್ರಾನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಂದರೆ ಅದರಲ್ಲೇ ಇವತ್ತು ಮಕ್ಕಳೆಲ್ಲ ಫುಲ್ಲು ಜೋಶಲ್ಲಿದ್ದಾರೆ, ಗಣಪತಿಗೆ ಚಾಮ್ರದಲ್ಲಿ ಗಾಳಿ ಬೀಸಬೇಕು ಅಂತ. ಸೊ ನೆಕ್ಸ್ಟು ಎಷ್ಟು ತಟ್ಟೆಗಳು ಜೋಡಿಸಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ಒಂದರಲ್ಲಿ ಗಣಪತಿಗೆ ಅಂದರೆ ಬಟ್ಟೆ ಏನು ತಂದಿದ್ನೋ ಅದು, ನೆಕ್ಸ್ಟ್ ಕಡುಬು, ಮೋದಕ ಮತ್ತು ಚಕ್ಲಿ ಏನು ಮಾಡಿದ್ನು ಪ್ರತಿಯೊಂದು ತಟ್ಟೆಯಲ್ಲಿ ಇಟ್ಟರೋದು ಸಹ ನಾನೇ ಪ್ರಿಪೇರ್ ಮಾಡಿ ನೈವೇದ್ಯಗಳನ್ನ ನೀಟಾಗಿ ಜೋಡಿಸಿ ಇವಾಗ ದೇವ್ರಿಗೆ ಇನ್ನೇನು ಪೂಜೆ ಮಾಡಬೇಕು ಅಂತ ಎಲ್ಲ ಇಟ್ಟಿದ್ದೀವಿ. ಒಂದು ಛತ್ರಿ ಬೆಳ್ಳಿದು ತಲೆ ಮೇಲೆ ಇಟ್ಟಿರೋದು, ಅದು ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು, ಯೂಸೇ ಮಾಡಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ಅದು ಗಣಪತಿಗೆ ಕರೆಕ್ಟಾಗಿ ಫಿಟ್ ಆಯಿತು ಅಂತಲೇ ಅನಿಸ್ತು. ಸೊ ಫೈನಲಿ ಡೆಕೋರೇಷನ್ ಈ ಥರ ಮಾಡಿ ಎಲ್ಲ ಜೋಡಿಸಿ ಇಟ್ಟಿದ್ದೀನಿ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು. ಸೊ ಯೂಶ್ವಲಿ ನಮ್ಮ ಮನೇಲಿ ಗಣಪತಿ ಪೂಜೆ ಎಲ್ಲ ಗಂಡಸರೇ ಮಾಡೋದು, ಹೆಂಗಸ್ರು ಮಾಡಲ್ಲ. ನಮ್ದೇನಿದ್ರೂ ನೆನ್ನೆ ಸ್ವರ್ಣಗೌರಿ ವ್ರತಕ್ಕೆ ಮುಗಿಯುತ್ತೆ ಪೂಜೆ ಎಲ್ಲ. ಎಲ್ಲ ರೆಡಿ ಮಾಡಿಕೊಡ್ತೀನಿ. ಪೂಜೆ ಮಾತ್ರ ನಮ್ಮ ಹಸ್ಬೆಂಡು ನನ್ನ ಮಗ ಎಲ್ಲ ಸೇರಿ ಮಾಡ್ತಾರೆ. ಸೊ ನನ್ನ ಮಗಳು ಎಲ್ಲ ಕಡೆ ಇನ್ವಾಲ್ವ್ ಆಗಿ ಅವರಪ್ಪ ಜೊತೆ ಎಲ್ಲ ಪೂಜೆ ಮಾಡ್ತಾ ಇದ್ದಾಳೆ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ನನ್ನ ಮಕ್ಕಳಿಗೆ ಆ ಚಾಮ್ರ ಅನ್ನೋದು ಗಾಳಿ ಬೀಸೋಕ್ಕೆ ದೇವ್ರಿಗೆ ಅಂತ ಗೊತ್ತಿರಲಿಲ್ಲ. ಅವ್ರೇನು ಅಂದ್ಕೊಂಡಿದ್ರು ಅಂದರೆ ಇದು ಯಾವುದೋ ಕಾರ್ಟೂನ್ ಛೋಟಾ ಭೀಮಲ್ಲಿ ಈ ಒಂದು ಸ್ವೀಟ್ಸ್ ಅಂಗಡಿಯಲ್ಲೆಲ್ಲ ನೊಣ ಬಂದರೆ ಅದನ್ನೆಲ್ಲ ಹೋಗೋಕ್ಕೆ ಅಂತ ಅಂದ್ಕೊಂಡು ಇವರು ಇಲ್ಲಿ ನೈವೇದ್ಯ ಮೇಲೆ ಇರೋದಕ್ಕೆಲ್ಲ ನೊಣ ಬರ್ದಿರ ಇದು ಮಾಡೋದೇನೋ ಅಂತ ಆ ಥರ ಮಾಡ್ತಾಯಿದ್ರು. ನಾನು ಯಾಕೆ ಹಂಗೆ ಮಾಡ್ತಾಯಿದ್ದೀರ ಅಂದರೆ ಇದು ನೊಣ ಎಲ್ಲ ಬರ್ದಿರ ಇರೋದಕ್ಕಲ್ವಾ ಅಂದರೆ ಇಲ್ಲ, ದೇವರಿಗೆ ಗಾಳಿ ಬೀಸೋಕ್ಕೆ ಅಂದಮೇಲೆ ಆಮೇಲೆ ಅವ್ರಿಗೆ ಅದು ಅರ್ಥ ಆಗಿ ಇವಾಗ ನೀಟಾಗಿ ಗಾಳಿ ಬೀಸ್ತಾ ಇದ್ದಾರೆ. ಮಕ್ಕಳು ನೋಡಿ ಅಂದರೆ ಎಷ್ಟು ಈ ಕಾರ್ಟೂನ್ಸಲ್ಲಿ ಅದು ಇಷ್ಟವಿದ್ದು ನೋಡಿರ್ತಾರೆ. ಅದನ್ನು ನನಗೂ ಅದು ಫ್ಲ್ಯಾಶ್ ಆಗಿಲ್ಲ, ಅದು ನೊಣ ಓಡ್ಸೋಕೆ ತಂದಿರೋದು ಅಂದ್ಕೊಂಡಿದ್ದಾರೆ ಅಂತ. ಬಟ್ ಅವ್ರು ಹೇಳ್ದಾಗೆ ನಂಗೆ ಗೊತ್ತಾಗಿದ್ದು. ಸೊ ನೆಕ್ಸ್ಟು ಈ ಒಂದು ಅಕ್ಷತೆ ಕಾಳು ಏನಿರುತ್ತಲ್ವ, ನಮ್ಮ ಅರಿಶಿನ ಗಣಪತಿ ಮೇಲೆ ಮತ್ತು ಮಣ್ಣಿನ ಗಣಪತಿ ಮೇಲೆಲ್ಲ ಹಾಕಿ ಪೂಜೆನ ಮುಗಿಸಿದ್ರು. ಸೊ ನನಗಂತೂ ಗಣಪತಿ ಫೆಸ್ಟಿವಲ್ ಬಂದರೆ ತುಂಬಾ ಖುಷಿಯಾಗುತ್ತೆ. ಅಂದರೆ ಆ ಗಣಪತಿ ಮಾಡಬೇಕಾದ್ರೇ ನನಗೆ ಅದೊಂದು ಗುಡ್ ವೈಬ್ಸ್ ಇರುತ್ತೆ. ಬಟ್ ಇವತ್ತು ತುಂಬ ಫೈವ್ ಮಿನಿಟ್ಸಲ್ಲಿ ಕ್ವಿಕ್ಕಾಗಿ ಮಾಡಿದ್ದಂಥ ಗಣಪತಿ. ಲಾಸ್ಟ್ ಇಯರ್ ಅಮ್ಮ ಮನೇಲೆಲ್ಲ ಸ್ವಲ್ಪ ಟೈಮ್ ಇತ್ತು, ಯಾಕಂದರೆ ಅಮ್ಮ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಳ್ತಾರೆ, ನಾನು ಬರೀ ಗಣಪತಿ ಡೆಕೋರೇಷನ್ ಇಷ್ಟೇ ಮಾಡ್ತಾಯಿದ್ದೆ. ಅವಾಗೆಲ್ಲ ಟೈಮ್ ಇರ್ತಾಯಿತ್ತು. ಬಟ್ ಇವಾಗ ನಾನು ಎಲ್ಲ ಮಾಡ್ಕೋಬೇಕಲ್ವ, ಸೊ ಕ್ವಿಕ್ಕಾಗಿ ಸಿಂಪಲ್ಲಾಗಿ ಮಾಡಿದೆ. ಸೊ ಇಲ್ಲಿ ಮಕ್ಕಳೆಲ್ಲ ನೀಟಾಗಿ ರೆಡಿಯಾಗಿ ಹಬ್ಬಕ್ಕೆ ಫೋಸಸ್ ಕೊಡ್ತಾ ಇದ್ದಾರೆ. ಸೊ ನಮ್ಮನೆಯ ಒಂದು ಗಣಪತಿ ಹಬ್ಬ ಈ ರೀತಿ ತುಂಬಾ ಸಿಂಪಲಾಗಿ ಭಕ್ತಿಯಿಂದ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ಇನ್ನೇನು ಪೂಜೆ ಎಲ್ಲ ಮುಗೀತು. ಸೊ ನೆಕ್ಸ್ಟ್ ಹಬ್ಬದ ಅಡುಗೆಗಳೆಲ್ಲ ಮಾಡಿದ್ದೆ, ಅದನ್ನೆಲ್ಲ ತಿಂದು ನೆಕ್ಸ್ಟು ಸ್ವಲ್ಪ ಫ್ರೀಯಾಗಿ ಕೂತಿರುವಾಗ ಮಗಳು ಮೆಹಂದಿ ಹಾಕಮ್ಮ ಅಂದ್ಲು. ಸೊ ಆಯಿತು ಅಂತ ಹೆಂಗೂ ಗೌರಿ ಹಬ್ಬದ ದಿನ ಹೆಣ್ಮಕ್ಳಿಗೆ ತೃಪ್ತಿ ಪಡಿಸ್ಬೇಕಲ್ಲ, ಅದಕ್ಕೆ ಇಲ್ಲಿ ಅವಳು ಕೇಳ್ದಂಗೆ ಮೆಹಂದಿ ಫುಲ್ಲು ಕೈ ಫುಲ್ ಹಾಕಮ್ಮ ಅಂದ್ಲು. ಸೊ ಕೈ ಫುಲ್ಲು ಹಾಕ್ತಾಯಿದ್ದೀನಿ. ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಇನ್ನೇನು ನೈಟ್ ಆಗ್ತಾ ಬಂದಿದೆ. ಸೊ ಇನ್ನು ಮೂರನೇ ಪೂಜೆ ಗಣಪತಿಗೆ ಮಾಡ್ತಾಯಿದ್ದೀನಿ. ಸೊ ಸಿಂಪಲಾಗಿ ಗಣಪತಿಗೆ ಇಷ್ಟ ಆಗಿರೋವಂಥ ಬಾಳೆಹಣ್ಣು ರಸಾಯನ ಮತ್ತು ಚೇಪೆಹಣ್ಣು, ಇದೆರಡು ಗಣಪತಿಗೆ ತುಂಬ ಫೇವ್ರೆಟ್ ಫ್ರೂಟ್ಸು. ಸೊ ಅದೆರಡನ್ನೂ ನೈವೇದ್ಯಕ್ಕೆ ಇಟ್ಟು ಥರ್ಡ್ ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಇದು ಲಾಸ್ಟ್ ಪೂಜೆ, ಅಂದರೆ ದಿನದಲ್ಲಿ ತ್ರೀ ಟೈಮ್ಸ್ ಪೂಜೆ ಮಾಡಿ ಆಮೇಲೆ ದೇವ್ರನ್ನ ನೀರಲ್ಲಿ ಬಿಡ್ತೀವಿ. ಸೊ ಇಲ್ಲಿ ಲಾಸ್ಟ್ ಪೂಜೆ ಟೈಮಲ್ಲಿ ಏಕಾರ್ತಿ, ತ್ರಯಾರ್ತಿ, ಪಂಚಾರ್ತಿದು ದರ್ಶನ ಮಾಡಿಸಿ ಲಾಸ್ಟಲ್ಲಿ ತುಂಬ ಜನ ಗಣೇಶನ ನೋಡ್ಕೊಂಡು ಹೋಗಿರ್ತಾರಲ್ವ. ಈ ವರ್ಷ ಅಂತೂ ತುಂಬ ಮುದ್ದಾಗಿತ್ತು ನಮ್ಮ ಮನೇಲಿ ಗಣಪತಿ. ಅದು ಮುಖನೇ ಒಂಥರ ಮಗು ಥರ ಕಾಣಿಸ್ತಾ ಇತ್ತು ನನಗಂತೂ. ಸೊ ಅದೊಂಥರ ತುಂಬಾ ದೃಷ್ಟಿಯಾಗಿತ್ತೆ ಅಂತ ನನಗೊಂಥರ ಫೀಲ್ ಅನಿಸ್ತಾ ಇತ್ತು. ನನ್ನ ಕಣ್ಣೇ ದೃಷ್ಟಿ ಆಗಿದೆಯೇನೋ ದೇವ್ರಿಗೆ ಅಂತ ಅಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ದೃಷ್ಟಿ ತೆಗೆದು ಫಸ್ಟು ದೇವ್ರಿಗೆ, ಆಮೇಲೆ ನಾವು ನೀರಲ್ಲಿ ಬಿಡ್ತೀವಿ. ಸೊ ಯೂಶ್ವಲಿ ಯಾವುದೇ ವ್ರತ ಆಗಲಿ ನಾನೊಂದು ಬುಕ್ ತೊಗೊಂಡಿರ್ತೀನಿ, ಅದರಲ್ಲಿ ಇರೋ ಥರನೇ ಎಲ್ಲ ಫಾಲೋ ಮಾಡ್ತೀವಿ. ಲಾಸ್ಟಲ್ಲಿ ಕತೆ ಎಲ್ಲ ಓದ್ಬಿಟ್ಟು ಲೈಕ್ ಇಲ್ಲೆಲ್ಲ ಪೂಜೆ ಮುಗ್ದಿದೆ. ಸೊ ವ್ರತ ಕತೆಗಳು ಅದನ್ನೆಲ್ಲ ನಾನೇ ಓದ್ತೀನಿ, ಬಟ್ ಪೂಜೆ ಅಷ್ಟೇ ನನ್ನ ಗಂಡಸರು ಮಾಡ್ತಾರೆ. ನಮ್ಮ ಹಸ್ಬೆಂಡ್ಗೆ ಅದೆಲ್ಲ ಕತೆ ಓದೋದು ಅದೆಲ್ಲ ಮಾಡಲ್ಲ, ಅವ್ರು ಏನಿದ್ರೂ ಪೂಜೆ ಅಷ್ಟೇ ಮಾಡ್ತೀನಿ ಅಂದರು. ಸೊ ಅಟ್ಲೀಸ್ಟ್ ಅದಾದರೂ ಮಾಡ್ತಾ ಇದ್ದಾರೆ ಅಂತ ಅವ್ರ ಕೈಲಿ ಪೂಜೆ ಅಷ್ಟೇ ಮಾಡಿಸಿ ನಾನೇ ಎಲ್ಲ ಕತೆ ಎಲ್ಲ ಓದಿ ಇವಾಗ ಇನ್ನೇನು ಗಣಪತಿಗೆ ಇವಾಗೆಲ್ಲ ಮತ್ತೆ ನಮ್ಮ ಹಸ್ಬೆಂಡ್ ಸಹ ಚಾಮ್ರದಲ್ಲಿ ಗಾಳಿ ಬೀಸ್ತಾ ಇದ್ದಾರೆ. ಸೊ ಎಲ್ಲ ರಾಜೋಪಚಾರ ಗಣಪತಿಗೆ ಮಾಡಿ ಎಲ್ಲ ನಮ್ಮ ಕೈಯೆಲ್ಲ ಶಕ್ತಾನುಸಾರ ನೈವೇದ್ಯ ಇಟ್ಟು ಇಲ್ಲೆಲ್ಲ ಪೂಜೆ ಮುಗಿಸಿದ್ದೀವಿ. ಸೊ ಇವಾಗ ಲಾಸ್ಟ್ ಸ್ಟೆಪ್ಪು ನೀರಲ್ಲಿ ಬಿಡೋವಂಥ ಟೈಮ್. ನನ್ನ ಮಗಗಂತೂ ಇದು ತುಂಬಾ ಇಷ್ಟ. ಯೂಶ್ವಲಿ ನೀರಲ್ಲಿ ಯಾವ ನೀರಲ್ಲಿ ಹಾಕ್ತೀವಲ್ಲ ಅದಕ್ಕೆ ಫಸ್ಟು ಪೂಜೆ ಮಾಡ್ತೀವಿ. ಅಂದರೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳ ನೀರಲ್ಲಿ ಹಾಕಿ ನೆಕ್ಸ್ಟು ಒಂಚೂರು ತುಳಸಿ ಎಲೆ ಎಲ್ಲ ಹಾಕ್ತೀವಿ. ಸೊ ಯೂಶ್ವಲಿ ಏರಿಯಾಲಿ ಒಂದು ದೊಡ್ಡ ಗಣಪತಿ ಕೂರಿಸಿರ್ತಾರೆ, ಅಲ್ಲಿ ತಗೊಂಡೋಗಿ ಇಟ್ಬಿಡ್ತಾ ಇದ್ವಿ ಪ್ರತಿ ವರ್ಷ. ಬಟ್ ಈ ವರ್ಷ ಏನೋ ನಮ್ಮ ಏರಿಯಾಲಿ ಕೂರಿಸಿಲ್ಲ. ಸೊ ಆ ಒಂದು ರೀಸನಿಂದ ವಿಸರ್ಜನೆ ನಾವು ಮನೇಲೇ ಒಂದು ಬಕೆಟಲ್ಲಿ ಮಾಡಿಬಿಟ್ಟು ಪಾಟ್ಸ್ಗೆ ಹಾಕ್ಬಿಡೋಣ ಅಂತ ಇಲ್ಲಿ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ವಿ. ಲಾಸ್ಟ್ ಟೈಮ್ ನನ್ನ ಮಗನೇ ಅಲ್ಲಿ ತನಕ ದೊಡ್ಡ ಗಣಪತಿ ತನಕ ಎತ್ಕೊಂಡೋಗಿ ಇಟ್ಟಿದ್ದ. ಸೊ ಈ ವರ್ಷವೂ ಕರ್ಕೊಂಡೋಗಿ ಇಡ್ತೀವಿ ಅಂದ್ಕೊಂಡ, ಬಟ್ ಇಲ್ಲಪ್ಪ ಮನೆಯಲ್ಲೇ ವಿಸರ್ಜನೆ ಮಾಡೋದು ಅಂದಿದ್ದಕ್ಕೆ ಓ ಹೌದಾ ಅಂತ ನೋಡಿ ಎಷ್ಟು ಖುಷಿಯಿಂದ ಕರ್ಕೊಂಬರ್ತಾ ಇದ್ದಾನೆ ಗಣಪತಿನ ನೀರಲ್ಲಿ ಬಿಡೋಕ್ಕೆ. ಸೊ ಇವಾಗ ಈ ಒಂದು ನೀರನ್ನ ಇನ್ನೊಂದು ಬಕೆಟಲ್ಲಿ ನಮ್ಮ ಹಸ್ಬೆಂಡ್ ಹಾಕಿ ಆ ಆ ನೀ ಬಕೆಟಲ್ಲಿ ಯೂಶ್ವಲಿ ಗಣಪತಿನ ಇಟ್ಬಿಡ್ತೀವಿ. ಬೆಳಗ್ಗೆ ಅಷ್ಟರಲ್ಲಿ ಅದು ಫುಲ್ ಕರ್ಗೋಗಿರುತ್ತೆ. ಸೊ ಯೂಶ್ವಲಿ ಎಲ್ಲರೂ ಮಾಡೋಂಗೆ ಮೂರು ಸಲ ಗಣಪತಿನ ನೀರಲ್ಲಿ ಅಂದರೆ ಅದ್ದಿ ಎತ್ಬಿಟ್ಟು ಲಾಸ್ಟಿಗೆ ಬಿಟ್ಬಿಡ್ತೀವಿ. ಅದೇ ಥರ ನಾವು ಪ್ರೋಸೆಸ್ ಫಾಲೋ ಮಾಡ್ತೀವಿ. ಸೊ ಹೀಗಿತ್ತು ನಮ್ಮ ಒಂದು ಮನೆಯ ಗಣಪತಿ ಹಬ್ಬ. ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆದ ಯಾವ ಪಾರ್ಟ್ ಆಫ್ the vlog ನಿಮಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಕೊನೆ ತನಕ ನೋಡ್ತಾರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರೋ ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.